ಸದ್ಯ ಅಷ್ಟು ಎಚ್ಚರಿಕೆ ಆಗಿದೆಯಲ್ಲ, ಖಾಲಿ ಚೊಂಬು ಇಟ್ಕೊಂಡು ಗೌರವಾನ್ವಿತ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ಗೆ ನೀವು ಚೊಂಬು ಕೊಟ್ಬಿಟ್ರಿ, ನಿಮ್ಮಿಂದ ನಮಗಿಂತ ಅನ್ಯಾಯ ಆಯಿತು, ಈಗ ನೋಡಿ ನಮಗೆ ಮಾತಾಡೋಕ್ಕೆ ಶಕ್ತಿನೇ ಇಲ್ಲ ಅಂತೇಳಿ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ಗೆ ಹೇಳ್ತಾ ಇದ್ದಾರೆ. ಅವರು ಪಬ್ಲಿಕಲ್ಲಿ ಏನು ಬೇಕಾದ್ರೂ ಮಾತಾಡಲಿ, ಬಟ್ ಅವರೇ ಭಾಷಣ ಮಾಡಿದ್ರಲ್ಲ, ಕರ್ನಾಟಕಕ್ಕೆ ಭಾಳ ಅನ್ಯಾಯ ಮಾಡಿದೆ ಅಂತ ದೇವೇಗೌಡರು ಹಿಂದೆ ಎಲ್ಲ ಭಾಷಣ ಮಾಡಿದರು, ಕುಮಾರಸ್ವಾಮಿ ಭಾಷಣ ಮಾಡಿದರು. ಸೊ ಚೆಂಬನ ಹೇಳ್ತಾ ಇದ್ದಾರೆ. ನಾವು ಪ್ರಶ್ನೆ ಕೇಳಿದ್ದೀವಿ, ಜಾಹೀರಾತು ಕೊಡಲಿ, ಸಂತೋಷ. ಜನ ಎರಡನ್ನೂ ಯೋಚನೆ ಮಾಡೋಷ್ಟು ಶಕ್ತಿ, ಪ್ರಜ್ಞೆ ನಮ್ಮ ನಾಗರಿಕರಿಗಿದೆ. ಚೊಂಬಲ್ಲಿ ಬಂದಿದೆಯಲ್ಲ 15 ಲಕ್ಷ ರೂಪಾಯಿ ಎಲ್ಲರ ಅಕೌಂಟ್ಗೂ ಹೋಯ್ತಾ ಇಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರು ಕೇಳ್ತಾ ಇದ್ದಾರೆ, ನಮ್ಮ ಕಾಂಗ್ರೆಸ್ ಲೀಡರ್ಗಳು ಕೇಳ್ತಾ ಇದ್ದಾರೆ. ಅದಕ್ಕೆ ಫಸ್ಟ್ ಉತ್ತರ ಕೊಡಲಿ, ಏನು ಉದ್ಯೋಗ ಕೊಟ್ಟಿದ್ದೀನಿ, ಏನು ಮಾಡಿದ್ದೀನಿ ಅಂತ ಫಸ್ಟ್ ಉದ್ಯೋಗ ಕೊಡಲಿ. ಅದು ಉದ್ಯೋಗ ಇರ್ಬೋದು, ಏನು ಮಾತು ಕೊಟ್ಟಿದ್ರು ಆ ಮಾತು ಖಾಲಿ ಚೊಂಬು ತಾನೆ. ಕರ್ನಾಟಕ ರಾಜ್ಯಕ್ಕೆ ಖಾಲಿ ಚೊಂಬು ಕೊಟ್ಟಿದ್ದಾರಲ್ಲ, ಅದಕ್ಕೆ ಕೇಳಿದ್ದೀವಿ, ಇರೋ ಸತ್ಯ ಹೇಳಿದ್ವಿ.
ಸರ್, ಚಿಪ್ಪು ಅಭಿಯಾನ ಶುರು ಮಾಡಿದ್ದಾರೆ.
ಎಲ್ಲಿ ಚೀಪು? ಕನ್ನಡ ಬಾವುಟ ಹಿಡ್ದಿರೋರು ನಾವು, ಕನ್ನಡ ಸ್ವಾಭಿಮಾನ ಹಿಡ್ದಿರೋರು ನಾವು, ಕನ್ನಡಕ್ಕೆ ನಮ್ಮ ಹಕ್ಕು ನಮ್ಮ ಇದನ್ನ ಕೇಳಿರೋರು ನಾವು, ನಮ್ಮ ತೆರಿಗೆಗೆ ಶಕ್ತಿಗೆ ಹಕ್ಕು ಕೇಳಿರೋರು ನಾವು, ಎಲ್ಲದಕ್ಕೂ ಕೇಳೋದು ನಾವು.
ಸರ್, ಇದ್ರಲ್ಲಿ ಮುಸ್ಲಿಂ ತುಷ್ಟೀಕರಣ ಅನ್ನುವಂತಹ ಒಂದು ಆರೋಪವನ್ನು ಮಾಡಿದ್ದಾರೆ ಸರ್.
ನೋಡ್ರಿ, ನಮ್ಮದು ಶಾಂತಿಯ ತೋಟ. ಅವರು ಮುಸ್ಲಿಮ್ಸ್ ಬಾಂಧವರಿಗೆ ಅವ್ರಿಗೆಲ್ಲ ಕೂಡ ಮಾನಸಿಕವಾಗಿ ಹಿಂಸೆ ಕೊಟ್ಬಿಟ್ಟು ಈ ದೇಶ ಓಡೋಗ್ಬೇಕು ಅಂತ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟ. ಮತ್ತು ಯಾಕೆ ಅವ್ರ ಕೈಲಿ ಏನು ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡೋಕ್ಕಾಗ್ತದ? ಸಂವಿಧಾನದಲ್ಲಿ ಎಲ್ಲರಿಗೂ, but at no point of time any criminal activity ನಾವು ಎನ್ಕರೇಜ್ ಮಾಡೋದಿಲ್ಲ, ಯಾರಿಗೂ ಅವಕಾಶ ಕೊಡೋದಿಲ್ಲ. ಶಾಂತಿಯಿಂದ ಈ ರಾಜ್ಯ ಇದೆ, ಶಾಂತಿಯಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ.
ಸರ್, ಇವತ್ತೆಲ್ಲ ರಾಜ್ಯಾದ್ಯಂತ ಬಿಜೆಪಿ ಅದೇ ವಿಚಾರಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಪಾಪ ಅವ್ರಿಗೆ ಏನು ಮಾಡಿಲ್ವಲ್ಲ, ಈ ರಾಜ್ಯಕ್ಕೆ ಡಬಲ್ ಇಂಜಿನ್ ಸರ್ಕಾರ ಫೇಲ್ ಆಗೋಯ್ತಲ್ಲ, ಈಗೂ ದೊಡ್ಡ ಇಂಜಿನು ಫೇಲ್ ಆಗೋಯ್ತದೆ.
Mr. DK, Mr. DK.